ಇಳಿಸ ಸಾವ್ಕಾರ್ತಿ ಕಿಶೆದಾಗ.
40 ರೂಪಾಯಿ ಅದ. ಇದು ನಡಿತೈತಿ ನೋಡಿ.
ಹ್ಞೂ, ಇಳಿಸ್. ನಾವು ನಡೆಸ್ತೀವ, ನಾವೆಲ್ಲ ನಾವು ಬಡ್ರು ಅದೀವಿ, ನಾವು ಬಡ್ರು ನಡೆಸ್ತೀವಿ ಎಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರೀ ಹಿಂದಿನ ವಿಡಿಯೋದಾಗ ಜಂಪರ್ ತೋರ್ಸಿದ್ದೆ ನಾನು, ಆದ್ರ ಕಟ್ಟಿಂಗ್ ಮಾಡಿದ್ದಿಲ್ಲ. ಇವಾಗ ಕಟ್ಟಿಂಗ್ ಮಾಡಾತಿ ನೋಡ್ರಿ. ಕಟ್ಟಿಂಗ್ ಮಾಡ್ಬಿಟ್ನಿ ಅಂದ್ರ ಹೊಲಿದ್ರ ಆಯ್ತು ಅಂತೇಳಿ, ಯಾಕಂದ್ರ ಲೈಟ್ ಬರಾಬರಿ ಇರಂಗಿಲ್ಲ. ಮೊದ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ನಿ ಬಡ ಬಡ ಹೊಲಿದಾಗತ್ತ ಅಂತೇಳಿ. ಯಾಕಂದ್ರ ಲೈಟ್ ಯಾವಾಗ ಯಾವಾಗ ಹೊಕ್ಕ ಅವಾಗ ಮತ್ ಬಟ್ಟಿ ಬಾಂಡೆ ಕೆಲಸ ಮಾಡ್ಕೊಳೋದಾಗತ್ತ ಅಂತೇಳಿ ಸ್ವಲ್ಪ ಅಡ್ಗಿನೂ ಮಾಡ್ಕೊಂಬಂದೆ. ಅಡ್ಗಿ ಮಾಡಿ ಈ ಕಡೆ ಕಟ್ಟಿಂಗ್ ಮಾಡಾತಿ ನೋಡ್ರಿ. ಒಂದ್ಸಲ ಅಡ್ಗಿ ನೋಡ್ಕೊಂಡ್ ಬಂದ್ಬಿಡ್ರಿ. ಇಲ್ಲಿ ಸ್ವಲ್ಪ ಅನ್ನ ಮಾಡಿದ್ ನೋಡ್ರಿ. ಮುಂಜಾನೆ ಮುಂಜಾನೆ ಅನ್ನ ಮಾಡಿದ್ರೇನ ಅಂತಂದ್ರ ನಮ್ಮ ಮನೆಯವರು ಸರಿಯಾಗಿ ಕೆಲಸ ಇರಂಗಿಲ್ಲಲ್ಲ, ಅದಕ್ಕ ಅನ್ನ ಮಾಡಿ ಇಟ್ಬಿಡ, ಮುಂಜಾನೆ ಎಲ್ಲಿ ರೊಟ್ಟಿ ಬಡಿತಿ ಅಂದ್ರ. ಸ್ವಲ್ಪ ಅವರಿಗೆ ಕರಿ ಚಾ ಕುಡಿತಾರ, ಅವ್ರದ್ದು ಡಿಕಾಷನ್ ಅಂತೀವಲ್ಲ ಅದು ಮಾಡಿದೆ. ಹಂಗ ಒಂದ್ ಸ್ವಲ್ಪ ಅಳ್ಬಿ ಕುದಿಸಿಟ್ಟೆ. ಮುಂಜಾನೆ ಮುಂಜಾನೆ ಈಗ ಮಳೆಗಾಲಕ್ ನೋಡ್ರಿ ನಡಿತೈತಿ ಅಂತ ಹೇಳಿ. ನಮಗ ಯಾವಾಗ್ಲೂ ರಾಗಿ ಗಂಜಿ ಇರುತ್ತ, ನನಗ್ ಫೇವ್ರೇಟ್ ಮುಂಜಾನೆದಂದ್ರ. ಈಗ ಮಳೆಗಾಲ ಐತ್ಲಾ, ಹಂಗಾಗಿ ಹುಳ್ಳಿದ ಗಂಜಿ ಮಾಡ್ಕೊಂಡಿದ್ದೆ. ಬ್ಲೌಸ್ ರೆಡಿ ಆಯ್ತ್ ನೋಡ್ರಿ. ರೆಡಿ ಆದ್ಮೇಲೆ ವಾಪಸ್ ಹಾಕಾಕತ್ತೀನಿ ನಾನು. ಇಲ್ಲೆಲ್ಲಾ ನಂದು ಜಂಪರ್ ಹೊಲಿದು ಮುಗೀತು, ಮತ್ತ ಅಡ್ಗಿದು ಎಲ್ಲಾ ರೆಡಿ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಎಬ್ಸಿದ್ರ ಆತ್ ಅಂತೇಳಿ ನಮ್ಮ ಮನೆಯವ್ರ ನೋಡ್ರಿ ಇಲ್ಲೇ ನಿದ್ದೆ ಹೊಡ್ಯಾತಿದ್ರ. ಎಬ್ಬಿಸ್ಬೇಕಂತ ಈ ಕಡೆ ಬಂದ್ರ ಅದೇನೋ ಹೇಳ್ತಾರಲ್ಲ, ಚಿಂತಿರ್ಲಾರ್ದಾಗ ಸಂತ್ಯಾಗು ನಿದ್ದೆ ಅನ್ನೋ ಹಂಗ. ಈ ಗುಂಡನ್ ನೋಡ್ರಿ ಮಳಿ ಸಲುವಾಗಿ ಗಾದಿ ಬಿಟ್ಟು ತಳಗ ಇಳಿಯಂಗಿಲ್ಲ ಅನ್ನತ್ತ. ಇದು ಇರೋದ ಸಿಂಗಲ್ ಬೆಡ್ ಐತಿ, ಹಂಗಾಗಿ ಇಬ್ರು ಮಕ್ಕೊಂಬಿಟ್ಟಾರ. ಗಾದಿ ತುಂಬಾ ನೋಡ್ರಿ ಅಲ್ಲಿ ತೆಲುಗುಂಬಿಟ್ಕೊಂಡ್ ಆರಾಮ್ ನಿದ್ದೆ ಹೊಡ್ಯಾತೈತಿ. ಅದೆಲ್ಲಾ ಊಟ ಗೀಟ ಮುಗಿಸಿ ಸಾಯಂಕಾಲ ಸ್ವಲ್ಪ ಏನೈತಿಲ್ಲ ಮಳಿ ಕಮ್ಮಿ ಆಗಿತ್ ನೋಡ್ರಿ. Vishal ಮಾರ್ಟಿಗೆ ಹೋಗೋಣ ಅಂತ ಅನ್ನತಿದ್ರು. ಯಾಕಂದ್ರ ಮನ್ಯಾಗ ಸ್ವಲ್ಪ ಪಿನಾಯ್ಲು ಮತ್ತ ಕಾಲಿನ್ ಇವೆಲ್ಲಾ ಮನಿವ್ ಸಾಮಾನ ಖಾಲಿ ಆಗಿದ್ವು. ಈ ಮಳೆಗಾಲದಾಗ ಅದ್ರೊಳಗ್ ಮಚ್ಚರು ನೊಣ ಅಂತ ಬಾಳ್ ಬರ್ತಾವ ನೋಡ್ರಿ, ಏನು ಇಲ್ಲ ಅಂದ್ರ. ಹಂಗಾಗಿ ಹೋಗುನ್ ಹೋಗುನ್ ಅನ್ನತಿದ್ರ ನಮ್ಮ ಮನೆಯವ್ರ. ಮಳೆ ಐತ್ ಮಳೆ ಐತ್ ಅಂತ ನಿಂದ್ರಿಸಿದ್ದೆ. ಇವತ್ತ ಸ್ವಲ್ಪ ಮಳಿ ಕಮ್ಮಿ ಆಗೇತಿ. ಹಂಗಂತ ಪೂರ್ತಿ ಏನ್ ಕಮ್ಮಿ ಆಗಿಲ್ಲ, ನೆಲ ಎಲ್ಲಾ ನಿಮ್ಗ್ ನೋಡಿದ್ರ ಗೊತ್ತಾಗ ಪೂರಾ ಹಸಿನೇ ಐತಿ. ಅದ್ ಸ್ವಲ್ಪ ಮಳಿ ಬರೋದ್ ನಿಂದ್ರಿಸಿತ್ತು, ಹೋಗುನ್ ಹೋಗುನ್ ಅನ್ನಕತ್ರ. ಹಂಗಾರ ಸಾಯಂಕಾಲ ಹೋಗುನ್ ನಡ್ರಿ ಅಂತೇಳಿ ಈಗ Vishal mart ಕಡೆ ಹೊಂಟಿವಿ. ನಮ್ಮ ಮನಿ ಸ್ವಲ್ಪ ಮೇಲ್ಗಡೆ ಐತ್ ನೋಡ್, ನೀವ್ ನೋಡಿದ್ರೆಲ್ಲ ಮೇಲ್ ಇರೋದ್ನಿಂತ್ರ ಅಲ್ಲಿ ಗಾಡಿ ಹಚ್ಚಾಕ ಏನ್ ಜಾಗ ಇರಂಗಿಲ್ಲ. ಇಲ್ಲಿ ನಮ್ ಗಣಪತಿ ಕಟ್ಟಿ ಹತ್ರ ಒಂದ್ ದೊಡ್ಡದ್ ಗುಡಿ ಐತ್ ನೋಡ್ರಿ, ಗಣಪತಿ ಗುಡಿ. ಅಲ್ಲಿ ಜಾಗ ಇರುತ್ತೆ, ಅಲ್ಲೇ ಗಾಡಿ ಹಚ್ಚಿರ್ತೀವಿ. ಇಲ್ಲೆಲ್ಲಾ ನೆಲ ನಿಮಗ್ ಸೈಡ್ ನೋಡಿದ್ರ ಕಾಣಿಸುತ್ತಂತೀನಿ. ಮಳಿಯಿಂದ ಎಲ್ಲಾ ಏನಿದೆಲ್ಲ ತೊಯ್ದೈತಿ, ಮಾಡಾನು ಆಗೇತಿ. ಮಳಿ ಬರತ್ ಮಳಿ ಬರತ್ ಅನ್ನತಿದ್ದೆ ನಾನು. ರೇನ್ಕೋಟ್ ಅದಾವಲ್ಲ ಹಾಕೊಂಡ್ ಹೋದ್ರ ಆತು, ಎಷ್ಟ್ ದಿನ ಆತ್ ಹೋಗುನ್ ಹೋಗುನ್ ಅನ್ನಕತ್ತೀವಿ ಅಂತೇಳಿ. ಅದು ಅಲ್ದ ಹುಡುಗರಿಗೆ ಈ ಮಳ್ಯಾಗ ಬಟ್ಟಿ ಒಳಗ ಹಾಕ್ಬಿಡ್ತೀವಿ ನೋಡ್ರಿ ಮನ್ಯಾಗ. ಅದು ಮನಿ ಎಲ್ಲ ಒಂಥರ ಗುಮ್ಮಸ್ ವಾಸನಿ ಬರುತ್ತ. ಹಂಗಾಗಿ ಒಂಚೂರು ರೂಮ್ ಫ್ರೆಶ್ನರ್ ಆಗ್ಲಿ, ಏನೇನೋ ಸಾಮಾನ್ ತರೋದಿತ್ತು. ಬಾಳ ಏನಿಲ್ಲ, ಒಂದ್ ನಾಲ್ಕೈದ್ ಸಾಮಾನು ತರೋದಿತ್ತು. ಹೋಗ್ ಹೋಗು ಅನ್ನತಿದ್ರು. ಇಲ್ಲೇ ಅಂಗಡಿ ತೊಂಬಂದೆ ನಮ್ಮ ಮನ್ಯಾಗ ಅಂದ್ರೆ ಇಲ್ಲ ಅಲ್ಲೇ ಆದ್ರ ನೀವ್ ಯಾವ್ದ್ ಬೇಕ್ ನೋಡಿ ತಗೊಂತೀರಿ, ಅಲ್ಲೇ ಹೋಗ್ಬಿಡು ನಡಿ, ಹೆಂಗೂ ಮನ್ಯಾಗ ಅದಿನಲ್ಲ ಅಂತೇಳಿ ಅಂದ್ರ. ಹ್ಞೂ ಅಂತೇಳಿ ಕೇಶಿಂದ ಹೊಂಟಿವಿ. ಏನಂದ್ರ ಆ Vishal mart ಮುಟ್ಟುತನಾನು ಮಳಿ ಬಂದಿಲ್ಲ, ಬರ್ಬಾರ್ದ ಅಂತೇಳಿ ನೆನಸ್ಕೊಂಡ್ ಹೊಂಟೀನಿ. ಮಳಿ ಬರ್ಲಿಲ್ಲ ಅಂದ್ರ ಒಂಚೂರ್ ಆರಾಮ್ ಹೊಕ್ಕಿವಿ, ಯಾಕಂದ್ರ ಎಲ್ಲಾರ ದಾರ್ಯಾಗ ಏನಾರ ಮಳಿ ಬಂತಂದ್ರ ಸಿಕ್ಕಾಕೊಂಡ್ಬಿಡ್ತೀವಿ ಅಂತೇಳಿ. ಮಾಡಾಗೈತಿ, ಬಟ್ ಆದ್ರೆ ಏನು ಮಳಿ ಏನಿಲ್ಲ.
ನಾನ್ ಇಲ್ಲಿ ಮೊಬೈಲ್ ಹಿಡ್ದಿದ್ ನೋಡಿದ್ರೆ ನಿಮಗ್ ಕಾಣ್ಸತ್ ಅನ್ಕೋತೀನಿ, ಯಾಕಂದ್ರ ಮಳಿ ಇಲ್ಲ ಅನ್ನೋದ್ ಒಂದ್ ಧೈರ್ಯ ಆಗತ್ತ. ಹೊರಗಡೆ ಹೊಂಟ್ರ ಈ ಮೊಬೈಲ್ ಹಿಡ್ಕೊಂಡ್ ಹೋಗಾಕ ಒಂದ್ ಹೆದರಿಕ್ ಬರುತ್ತ. ಇನ್ನೊಂದ್ ಏನಂದ್ರ ನಮ್ಮ ಮನೆಯಿಂದ ಒಂದ್ 10 ನಿಮಿಷ ಅಷ್ಟ ದೂರ ಐತಿ Vishal mart, ಹಂಗಾಗಿ ನಡಿತೈತಿ ಪರವಾಗಿಲ್ಲ. ಯಾಕಂದ್ರ ಅಂಗಡಿಗೆ ಹೋಗಾಕ ಅಷ್ಟ ಟೈಮ್ ಆಗತ್ ನೋಡ್ರಿ. ಹೊಳ್ಳಿ ಇದ್ರೊಳಗ್ ಹೋಗು ಈ ಮಾರ್ಟ್ನ್ಯಾಗ ಹೋದ್ರ ಅಷ್ಟ ಆಗತ್ತ. ಇಲ್ಲಿ ಹೋದ್ರ ಏನಾಗತ್ತ, ಇನ್ನೊಂದ್ ಎರಡ್ ಸಾಮಾನ್ ಎಕ್ಸ್ಟ್ರಾ ಬರ್ತಾವ ಅನ್ನೋ ಸಲುವಾಗಿ ಹೊಂಟಿವಿ. ಬಂದ್ವಿ ವಿಶಾಲ್ ಮಾರ್ಟಿಗೆ, ಬಾಳ ಟೈಮ್ ತಗೊಲಿಲ್ಲ, ಬಂದ್ವಿ. ಬಂದ್ ಇಲ್ಲೇ ಗಾಡಿ ಹಚ್ತಿದ್ದಂಗನ ಇಲ್ಲಿ ನೋಡ್ರಿ, ಇಲ್ಲೆಲ್ಲಾ ಹಸಿರು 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 ಫುಲ್ ಒಂಥರ ದೊಡ್ಡದೇನೋ ಹೋಟೆಲ್ ಬಂದ್ವಿ ಅನ್ನೋ ಫೀಲ್ ಆಗತ್ತೆ. ಯಾಕಂದ್ರೆ ಇದೆಲ್ಲಾ ಫುಲ್ ಬ್ಯಾಸ್ಗ್ಯಾಗ ಒಣಗಿರುತ್ತ, ಈ ಮಳೆಗಾಲ ನೀರ್ ಬೀಳೋದ್ ಅಷ್ಟ ತಡ ಫುಲ್ ಹಸಿರಾಗ್ಬಿಟ್ಟೈತಿ. ಬಂದ್ವಿ ಹಂಗ ಬ್ಯಾಗ್ ನೋಡ್ಕೊಂತ ಇಲ್ಲಿ ನೋಡ್ರಿ ಒಂದಿಷ್ಟ ಏನಾರ ಬ್ಯಾಗ್ ಅವು ಏನಾರ ಒಟ್ಟ ಏನ್ ಬಂದಿರ್ತಾವ ವಿಶಾಲ್ ಮಾರ್ಟ್ನಾಗ ಒಳಗ್ ಬಂದ್ವಿ ಅಂದ್ರ ಏನ್ ಬಂದಿರ್ತಾವ ಅಂತ ಹುಡುಕ್ತಿರ್ತೀವಿ. ಒಂದ್ ಸಣ್ಣದ್ ಬ್ಯಾಗ್ ತಗೊಂಡಿದ್ವಿ, ಯಾಕಂದ್ರ ಬರುವ ಬ್ಯಾಗ ಮರೆತ್ ಬಂದಿದ್ವಿ. ಅಲ್ಲಿಂದ ಇಲ್ಲಿ ನೋಡ್ರಿ ನೇತ್ರ ಊರಿಂದ ಬಂದ್ಲು. ಆಕಿನ್ ಮಗಳಿಗೆ ಹ್ಯಾಂಡ್ ಗ್ಲೌಸ್ ನೋಡಾತಿದ್ವಿ, ಆಕಿ ಕೈ ಉಗುರೆಲ್ಲ ಮಕ ಕೆರ್ಕೊಂತಾಳ ಅಂತೇಳಿ. ಬಟ್ ಅಲ್ಲಿ ಹ್ಯಾಂಡ್ ಗ್ಲೌಸ್ ನಮಗ್ ಸಿಗ್ಲಿಲ್ಲ, ಕೈಗೆ ಹಾಕೋ ಸಾಕ್ಸ್ ಇರ್ತಾವ ನೋಡ್ರಿ, ಅವು ಸಿಗ್ಲಿಲ್ಲ. ನಾನ್ ನಿಮಗ್ ತೋರ್ಸೇ ಇಲ್ಲ ನೇತ್ರ ಬಂದದ್ದ ಆಕಿನ್ ಮಗಳದ್ದು ವಾಪಸ್, ಯಾಕಂದ್ರ ಮಳ್ಯಾಗ ನನಗೂ ಹೋಗೋದ ಆಗಂಗಿಲ್ಲ, ಹಂಗಾಗಿ ತೋರ್ಸೇ ಇಲ್ಲ ನಾನು. ಒಂದ್ಸರಿ ಯಾವಾಗ ಡೆಲಿವರಿ ಆದಾಗ ತೋರ್ಸಿದ್ದೇನ, ವಾಪಸ್ ಯಾವಾಗಾರ ಹೋಗ್ತೀನಲ್ಲ ಹೋದ್ಮೇಲೆ ನಿಮಗೂ ತೋರಿಸ್ತೀನಂತ. ವಾಪಸ್ ಅವ್ರ ಊರಿಗ್ ಬಂದ್ಮೇಲೆ ಹೋಗಕ್ಕಾಗಿಲ್ಲ. ಬಂದ್ವಿ ನೋಡ್ರಿ. ನಾನ್ ಅಲ್ಲಿ shopping ಮಾಡುವಾಗ ಏನೂ ಹಾಕ್ಲಿಲ್ಲ ವಿಡಿಯೋ, ಯಾಕಂದ್ರ ನಮ್ಮ ಮನ್ಯಾಗ ಅನ್ನತಿದ್ರು ಅದೇ ಇದು ಏನೇನ್ ತಗೊಂತಿ ಈಗ ತಗೊಂಡ್ಬಿಡ, ಅಲ್ಲಿ ಹೋದ ತಕ್ಷಣ ಹುಡುಗರು ಅದನ್ ಬಿಟ್ಟು ಬಂದ್ವಿ ಇದನ್ ಬಿಟ್ಟು ಬಂದ್ವಿ ಅಂತಾರ, ಎಲ್ಲಾ ಇಲ್ಲೇ ತಗೊಂಡ್ಬಿಡ, ಆಮೇಲೆ ಅಲ್ಲಿ ಹೋಗಿಂದ ಮನಿಗ್ ಹೋಗಿಂದ ನೆನಪಕ್ಕಾವು ಅಂತಂದ್ರು. ಆ ತಗೊಳ್ಳೋ ಗದ್ದಲ್ದಾಗ ನಾನು ವಿಡಿಯೋನ ಆಫ್ ಇಟ್ಟಿದ್ದೆ. ಜಸ್ಟ್ ಈಗ ನೋಡ್ರಿ ಅಲ್ಲೇ ಬರಾಕತ್ರಿ, ಇನ್ನೇನ್ ಜಸ್ಟ್ ಐತ್ಲಾ ಬಿಲ್ ಮಾಡಿಸ್ಬೇಕು. ಇಲ್ಲಿ ನೋಡ್ರಿ 4 ಸಾಮಾನಕ್ಕಂತ ಬಂದ್ ಒಂದ್ 8 ಅದು ಒಂದ್ 12 ಅದು ಗೊತ್ತಿಲ್ಲ. ಅದೆಲ್ಲಾ ಸಾಮಾನ್ ತಗೊಳೋದಿರ್ಲಿ, ಈ ಬಿಲ್ ಮಾಡೋ ಹೊತ್ತಿಗೆ ಯಾವಾಗೂ ನೋಡ್ರಿ ಈ ಬಿಲ್ ಮಾಡುವಾಗ ಆ ತರ ಫೀಲ್ ಆಗ್ಬಿಡುತ್ತ, ಇವ್ರೇನ್ ನಮಗ್ ಮಾಲ್ಯಾರ ಫ್ರೀ ಆಗಿ ಕೊಡ್ತಾರೇನೋ ಅನ್ನೋ ತರ. ಯಾಕಂದ್ರೆ ಈ ಲೈನ್ ಹಚ್ಚಿ ತಗೊಳೋದ ದೊಡ್ಡ ಕೆಲಸ ಆಗ್ಬಿಟ್ಟಿರುತ್ತ. ಆದ್ರೂ ನೀವ್ ಏನ ಅನ್ರಿ ಮಾಲ್ನ್ಯಾಗ ಬಾಳ್ ಹುಷಾರಿರ್ತಾರ, ಒಂಥರ ಮ್ಯಾಜಿಕ್ ತರ ಅವ್ರು. ಯಾಕಂದ್ರ ಬ್ಯಾಸ್ಗಿ ಒಳಗ ಬಿಸಿಲಿಗೆ ಅಂಜಿ ಅಯ್ಯೋ ಅಲ್ಲಿ AC ಇರುತ್ತ ಮಸ್ತ್ shopping ಮಾಡಾಕ ಅನುಕೂಲ ಆಗತ್ತಂತ ಹೊಕ್ಕಿವಿ. ಬ್ಯಾಸ್ಗಿ ಒಳಗೇನೋ ಹೊಕ್ಕಿ ಬಿಸಿಲ್ ಇರುತ್ತ, ಮಳೆಗಾಲದಾಗ ಮಳ್ಯಾಗ ಎಲ್ಲಿ ತೊಯ್ಸ್ಕೊಂತ ಹೊರಗ್ shopping ಮಾಡೋದು, ಎಲ್ಲಾ ಎಲ್ಲಾ ತೊಯ್ಸ್ಕೊಂಡ್ ರೇಷನ್ ತೊಯ್ಸ್ತೀವಿ ಅಂತೇಳಿ ಅಲ್ಲಿ ಅದ್ರ ಚಾಟ್ ಇರುತ್ತ ಅಂತೇಳಿ ಅಲ್ಲಿ ಹೋಗಿ shopping ಮಾಡ್ತೀವಿ. ಒಟ್ ನನಗ್ ಹೇಳ್ಬೇಕಂದ್ರ ಬ್ಯಾಸ್ಗೆ ಅಲ್ಲಿ ಮಳೆಗಾಲ ಆಗಿ ಎರಡು ಕಡೆ ಅನುಕೂಲ ಆಗೋಂಗಿಟ್ಟು ಆ ರೇಟ್ ಒಂದಿಟ್ ಹೆಚ್ಚು ಕಮ್ಮಿ ಆದ್ರ ನಡೀತಿರ್ತ ಬಿಡು, ಒಂಚೂರು ಚಾಟ್ ಇರುತ್ತ ಅಂತೇಳಿ ಹೊಕ್ಕಿವಿ. ಇಲ್ಲೇ shopping ಮಾಡುವಾಗ ಅನಸ್ತಿರತ್ ನನಗ. ಇಲ್ಲಿ ನೋಡ್ರಿ, ಇಲ್ಲೇ ಎಷ್ಟು ಸಾವಿರ shopping ಮಾಡ್ರಿ ನೀವು, 2000 3000 ಇಲ್ಲ 10,000 ಮಾಡಿದ್ರುನು ಅವ್ರಿಗೆ ಇಲ್ಲಿ ಲೈನಿಗೆ ನಿಂತ್ ತಗೊಳೋದ್ ತಪ್ಪಂಗಿಲ್ಲ. ನಮ್ ಊರ್ ಕಡೆ ಯಾವಾಗಾರ ಈ ರೀತಿ ಸಂತಿ ಮಾಡಕ್ ಹೋದ್ವಿ ಅಂದ್ರ ಒಂಚೂರ್ ಜಲ್ದಿ ಕೊಡ್ರಿ ಅಂದ್ರ ಸಾಕು, ಅವ್ರ ಸೈಡಿಗಿಟ್ಟು ಅನ್ನಾರ್ ಕೊಡು ಒಂದಿಟ್ ಜಲ್ದಿ ಅವ್ರ ಹೋಗ್ಲಿ ಅವ್ರ ಟೈಮ್ ಆಗತ್ತ ಅಂತಾರ. ಮತ್ತ್ ಈ ಚೀಲಕ್ ಹಾಕಿ ತುಂಬಿ ಕೈ ಕೊಟ್ಟು ಅವ್ರ ಹೇಳ್ತಿರ್ತಾರ, ಹೋಗ್ ಬರ್ರಿ ನಮಸ್ಕಾರ ರೀ ಹೊಳ್ ಬರ್ರಿ ಅಂತೇಳಿ ಅಷ್ಟೆಲ್ಲಾ ಮರ್ಯಾದೆ ಕೊಡ್ತಿರ್ತಾರೆ. ಈ ಮಾಲ್ನ್ಯಾಗ ಮರ್ಯಾದೆ ಕೊಡೋದ್ ದೂರ ಉಳಿತು, ನಮ್ದ ಜಲ್ದಿ ಬಿಲ್ ಮಾಡ್ಕೊಟ್ರ ರೊಕ್ಕ ತಗೋರಪ್ಪ ಅಂದ್ರ ಜಲ್ದಿ ರೊಕ್ಕ ತಗೊಳಂಗಿಲ್ಲ. ಮತ್ತ್ ಇದು ನಾವ್ ಬೇಕಾಗೆ ಹೋಗಿರ್ತೀವಿ ನೋಡ್ರಿ, ಹಂಗಾಗಿ ಏನು ಅನ್ನಕ್ ಆಗಂಗಿಲ್ಲ. ಜಲ್ದಿ ಬಿಲ್ ಮಾಡಿಸ್ಕೊಂಡ್ ಹೊರಗ್ ಬಂದ್ರ ಸಾಕಂತ ಕಾಯ್ತಿರ್ತೀವಿ. ಇಲ್ಲೇ ಬಂದು ಚೀಲ ಬಿಟ್ಟು ಹೋಗಿದ್ವಿ ಅಂದ್ನೆಲ್ಲ, ಒಂದ ಚೀಲ ತಗೊಂಡ್ ಬ್ಯಾಗ್ ತಗೊಂಡಿ ಅದ್ ತುಂಬಿ ಉಳಿದು ಸಾಮಾನ ಹಂಗ ನಮ್ಮ ಮನ್ಯಾಗ ಡಿಕ್ಕಿ ಒಳಗ್ ಹಾಕೊಂಡ್ ತುಂಬಾ ಮಳಿ ಯಾವಾಗ ಬರುತ್ತೆ ಹೇಳಕ್ ಆಗಂಗಿಲ್ಲ ಅಂತಂದ್ರು.
ಅದು ಅಲ್ಲ ಮಾಡಾನು ನೋಡ್ರಿ, ಇಲ್ಲಿ ನಿಮ್ಗ್ ಕಾಣಿಸುತ್ತ ಅನ್ಕೋತೀನಿ, ಫುಲ್ ಮಾಡಾಗೈತಿ. ಹಂಗಾಗಿ ಸ್ವಲ್ಪ ಸಾಮಾನ್ ಡಿಕ್ಕಿಯಾಗ ಹಾಕೊಂಡು ಬರಾಕತ್ತಿದ್ದೀವಿ. ಅದ ನೀವ್ 3000 ರೂಪಾಯಿದ್ ಮಾಲ್ ತಗೊಂಡ್ರುನು ಮಾಲ್ನ್ಯಾಗ ಈ 30 ರೂಪಾಯಿದ್ ವಡಾಪಾವ್ ತಗೊಲಿಲ್ಲ ಅಂದ್ರ ಮಕ್ಳಿಗೆ ಸಮಾಧಾನ ಆಗಂಗಿಲ್ಲ. ಅಲ್ಲಿ ಏನ್ ತಿನ್ನಾಕ್ ಸಿಗಂಗಿಲ್ಲ, ಆ ಬಿಸ್ಕಿಟ್ ಪಸ್ಕಿಟ್ ಸಿಗ್ತಾವ. ಹಂಗಾಗಿ ಇಲ್ಲಿ ಸೈಡ್ ಮಳಿ ಟೈಮಿಗೆ ಇಲ್ಲಿ ಬಾಳ್ ಗಾಡ ಇರ್ತಾವ, ಏನು ಇದ್ದಿದ್ದಿಲ್ಲ. ಇದೊಂದ್ ಎರಡ್ ಗಾಡ ಇದ್ವು ಅಷ್ಟ. ಸೊ ಅಲ್ಲಿ ಒಂಚೂರ್ ಮಕ್ಳಿಗೆ ವಡಾಪಾವ್ ಅದ್ ಏನಾರ ತಗೊಂಡ್ರ ಆಯ್ತ್ ಅಂತೇಳಿ ಸ್ವಲ್ಪ ತಗೊಳತೀನಿ ನೋಡ್ರಿ. ಯಾಕಂದ್ರ ಹುಡ್ಗುರ್ ಹೋಗ್ತಿದ್ದಂಗನ ಏನಾರ ತಿನ್ನಾಕ್ ತಂದಿರ್ತಾರ ಅಂತ ನೋಡ್ತಾರ, ಅದ್ರ ಬಿಸ್ಕಿಟ್ ಚಾಕ್ಲೇಟ್ ಅವ್ರಿಗೆ ಬೇಕಾಗಂಗಿಲ್ಲ.
ಇಳಿಸು ಸಾವ್ಕಾರ್ತಿ ಕಿಶೆದಾಗ.
40 ರೂಪಾಯಿ ಅದ. ಇದು ನಡಿತೈತಿ ನೋಡ್.
ಹ್ಞೂ, ಇಳಿಸು. ನಾವು ನಡೆಸ್ತೀವಿ ಭಾಳ, ನಾವೆಲ್ಲ ನಾವು ಬಡ್ರು ಇದೀವಿ, ನಾವು ಬಡ್ರು ನಡೆಸ್ತೀವಿ ಎಲ್ಲ.
ಅಲ್ಲಿಂದ ಬರುವಾಗ ಮಧುಗ ಒಂದು ವಾಟರ್ ಬಾಟಲ್ ತಗೊಂಬಂದಿದ್ದೆ. ಆಕಿ ಸಾಲಿಗ್ ಹೊಂಟಾಳ ನೋಡ್ರಿ. ಈಕಿನ ಪುಟ್ಲಕ್ಷ್ಮಿಗೆ ಏನು ತಗೊಂಡಿದ್ದೇ ಇಲ್ಲ ನಾನು. ಹಂಗಾಗಿ ಚಂದ್ ಕಾಣಿಸ್ತು ಮಿಕ್ಕಿ ಮೌಸಿಂದು ಒಂದು ವಾಟರ್ ಬಾಟಲ್ ತಗೊಂಬಂದಿದ್ದೆ. ಟೈಮ್ ಬೇರೆ 8 ಗಂಟೆ ಆಗಿತ್ತು. ಇನ್ನು ಅವ್ರ ಮನಿಗ್ ಹೋಗಿ ಕೊಟ್ಟು ನಮ್ ಮನಿಗ್ ಹೋಗೋದ್ ಲೇಟ್ ಆಗತ್ತ ಅಂತೇಳಿ ಇಲ್ಲೇ ಬಾ ಅಂತಂದ್ವಿ. ಗಾಡಿ ನಿಲ್ಲಿಸ್ತೀವಲ್ಲ ಅಲ್ಲೇ ಬಂದ್ಲ, ಹಂಗಾಗಿ ಕೊಟ್ಟು ಬಂದೆ. ಮನಿಗ್ ಬಂದ್ ನೋಡ್ರಿ, ಇಲ್ಲ ನಮ್ ಮನ್ಯಾಗ ಒಂದಂದ್ರ ನಮ್ ಮನ್ಯಾಗ ಏನು ರೇಷನ್ ತರ್ಲಿ ಕಾಯಿಪಲ್ಲೆ ತರ್ಲಿ ಅದನ್ನ ಕಿತ್ತಿಡ್ಲಿಲ್ಲ ಅಂದ್ರ ಸಮಾಧಾನ ಆಗಂಗಿಲ್ಲ. ಒಂದೊಂದ್ಸಲ ಅಂದ್ರೆ ಸಿಕ್ಕಾಪಟ್ಟೆ ಇರಿಟೇಟ್ ಆಕ್ಕಿರುತ್ತ. ಯಾಕಂದ್ರ ಹೊರಗ್ ಹೋಗ್ ಬಂದ್ವಿ ಅಂದ್ರ ಬ್ಯಾಸರ ಆಗ್ಬಿಟ್ಟಿರುತ್ತ. ಒಂದ್ ಸ್ವಲ್ಪ ಹೊತ್ ನಿಂತು ಕುಂತು ಒಂದ್ ತಾಸ್ ಬಿಟ್ಟು ತೆಗೀನಂತೀವಿ. ನಮ್ ಮನ್ಯಾಗ ಅದು ಗೊತ್ತಿಲ್ಲ, ಒಂಥರ ಮುದುಕರ್ ಇರ್ತಾರಲ್ಲ ಮನ್ಯಾಗ ಹಂಗ ಇರ್ತಾರಲ್ಲ ಹಂಗ ಹುಷಾರ್. ಒಟ್ಟ ಅದನ್ನ ತೆಗದ್ಗಳೇನ ಸಮಾಧಾನ. ಇದೇನ್ ನೀವ್ ತೆಗಿದ ಇಲ್ಲಿ ಬ್ಯಾಗಿಂದ ಏನ್ ತೆಗದ್ ತಳಗಿಡಾತಾರ ನೋಡ್ರಿ, ಇದನ್ನ ಅಷ್ಟು ಅವ್ರ ಏನ್ ಜಾಗಕ್ ಮೆಟ್ ಮಾಡ್ತಾರಂತ ಅನ್ಕೋಬೇಡ್ರಿ. ಅವ್ನ್ ತೆಗದು ಎಷ್ಟೆಷ್ಟ್ ಸಾಮಾನ್ ಅದ ಬಂದಾವಿಲ್ಲ ಅಂತ ಎಣಿಸಿ ಕೈ ಬಿಟ್ರ ಮುಗೀತ್ ಅಲ್ಲಿಗೆ ಅವ್ರ ಕೆಲಸ. ಆಮೇಲೆ ಇವ್ನೇನ್ ಎಲ್ಲಾ ಸೆಟ್ ಮಾಡ್ಕೊಳ್ಳೋ ಕೆಲಸ ನಮ್ದೇ ಇರುತ್ತ. ಇದು ಬರೇ ಜಸ್ಟ್ Vishal mart shopping ಅಂತಲ್ಲ, ಇಲ್ಲಿ ರೇಷನ್ ತೊಗೊಂಬರಕ್ ಹೋದ್ವಿ ಅಂದ್ರ ಅಂಗಡಿಗೂನು ಹಂಗ ಬರಾಬರಿ ಇರ್ತಾವ ಬಿಡು, ನಾಳೆ ತೆಗೀನಿ ಇವತ್ ಬ್ಯಾಸ್ರ ಆಗೈತಿ ಅಂತಂದ್ರುನು ಕೇಳಂಗಿಲ್ಲ ಅವ್ರು. ಒಟ್ಟ ಅದನ್ನ ಬಡ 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 ಅಷ್ಟು ತೆಗದು ಇಲ್ಲೆಲ್ಲಾ ಮನಿ ತುಂಬಾ ಇಟ್ಟು ಎದ್ ಬಿಡ್ತಾರ. ಯಾಕಂದ್ರ ಇದೆಲ್ಲಾ ಪೂರಾ ಮನಿ ತುಂಬಾ ಇಟ್ಟಿಂದ ನಾವ್ ತೆಗಿಯಬೇಕಲ್ಲ, ಆಮೇಲೆ ತಮ್ ಜಾಗಕ್ಕೆ ಇಟ್ಕೊಂತಾರ ಬಿಡ ಅಂತ ಹೇಳಿ ತೆಗದ್ ಇಟ್ಬಿಡ್ತಾರ. ಇಲ್ಲಿ ನೋಡ್ರಿ, ಹೋಗಿದ್ದ 4 ಸಾಮಾನ ನಮ್ಮ ಮನೆಯವ್ರ್ ತೋರ್ಸಾತಿದ್ರು ನೋಡಿ, ಇಲ್ಲಿ 4 ಸಾಮಾನದ್ ಬಿಲ್ ಎಷ್ಟ್ ದೊಡ್ಡದೈತಿ ಅಂತ ಹೇಳಿ. ಅಷ್ಟು ತಗೊಂಡ್ ನೋಡ್ರಿ, ತಂದು ತಂದು ಹುಡುಗರು ಇಲ್ಲ
ಗ್ಯಾಸಿಂದ ಹಿಂಗ್ ಬರ್ತೈತೆ ನೋಡಿ.
ಏ, ಇನ್ನೊಂದ್ ಎಂತದಿತ್ತಲ್ಲ ಸೆಂಟ್ ಅವ ಅಲ್ಲಿ ಅದನ್ನ ಚೆಕ್
ಚೆಕ್ ಮಾಡಾತಾರ.
ಲಿಕ್ವಿಡ್ ಇರ್ತೈತಿ, ಲಿಕ್ವಿಡ್.
ಮಾಡತ್ತಾನ.
ಏನು
ಮಳಿ ಬರತ್ತ, ಮೊನ್ನೆ ಬರ್ಲಿ ಬಿಡು ಮಾರಾಯ.
ತೆಗಿಬೇಡ ಅದನ್ನ.
ಎಷ್ಟು ಬಟ್ಟಿ ಹೋಗೋದು ಕಂಫರ್ಟ್ ಹಾಕಿವಂದ್ರುನು ಮತ್ತ ನನ್ ಮಕ್ಳಿಗ್ ವಾಸನಿ ಬರುತ್ತ ವಾಸನಿ ಬರುತ್ತ ಅಂತಾರ. ಹಂಗಾಗಿ ಜಸ್ಟ್ ಒಂದಿಟ್ ಈಗ ಮಳೆಗಾಲ ಹೋಗುತನಾನು ಮನಿಗೆ ಬಟ್ಟಿಗೆ ಅಂತೆ ಬರೀ ಇವ ತರೋದಾಕಿರತ್ ನೋಡ್ರಿ. ನಾವ್ ಏನೇನ್ ತಂದೀವಿ ಅಂತೇಳಿ ಇಲ್ಲಿ ಇಬ್ರು ಅಣ್ಣ ತಮ್ಮ ಚೆಕ್ ಮಾಡಾತಾರ.
ಇದು ಕಂಟಿನ್ಯೂ ಇದ್ದೇ ಇರ್ತಲ್ಲ.
ಅದಕ್ಕ ನೋಡ್ಬೇಕಂತೆ ತಗೊಂಡೆ ನಾನು.
ಕಂಬ ಇಲ್ಲ.
ಅಯ್ಯೋ.
ಇದು ಕ್ಲೀನ್ ಇದು ಮಾಡ್ಬೇಕು.
ಟೈಮ್ ಬೇರೆ ಆಗಿತ್ ನೋಡ್ರಿ, ಹಂಗಾಗಿ ಅಡಿಗೆನು ಮಾಡ್ಬೇಕಲ್ಲ. ಅವ್ರ ಒಂಚೂರು ಏನೈತಿಲ್ಲ ವಡಾಪಾವ್ ತಿನ್ಕೊಂಡ್ ಟಿವಿ ನೋಡ್ಕೊತ ಕುಂತ್ರು. ನಾನು ಒಳಗ್ ಬಂದ್ ಅಡಿಗೆ ಮಾಡಾತ್ತೆ. ಅನ್ನ ಅಂತೂ ಕುಕ್ಕರ್ಗೆ ಹಾಕಿದ್ದೆ, ಜಲ್ದಿನ ಆಗ್ಬಿಡ್ತು. ಸ್ವಲ್ಪ ಚಪಾತಿ ಮಾಡಾತೀನಿ. ಇವು ಅದ್ರಾಗ ಏನ್ ಚಪಾತಿ ನಾವು ಮೂರ್ ಮೂಲಿ ಚಪಾತಿ ಏನಂತ ಕರಿತೀವಿ, ಇವ್ನ ಮಾಡ್ಬಿಟ್ರ ಮೆತ್ತಗ್ ಬರ್ತಾವಲ್ಲ, ಬಾಳ ಇಷ್ಟ ಪಡ್ತಾರ. ಅಷ್ಟೂರು ಏನೈತಲ್ಲ ಊಟ ಮಾಡ್ಬಿಡ್ತಾರ, ಏನು ಚಿಂತಿರ್ಲಾರ್ದ. ಮಳಿ ಟೈಮ್ನಾಗ ಮತ್ ನಡಿತೈತಿ ನೋಡ್ರಿ ಚಪಾತಿ, ಯಾಕಂದ್ರ ಬ್ಯಾಸ್ಗ್ಯಾಗ ಜಾಸ್ತಿ ಮಾಡಂಗಿಲ್ಲ ನಾವು. ಮಳಿ ಟೈಮ್ನಾಗ ಆದ್ರ ಹೆಂಗು ಥಂಡಿ ದಿನ ಅಂತೇಳಿ ಚಪಾತಿ ಮಾಡಿ ಸ್ವಲ್ಪ ಏನೈತಲ್ಲ ಬಾಜಿ ಮಾಡ್ಕೊಂಡೆ. ಆ ಬಾಜಿ ಮತ್ತ ಅನ್ನಕ್ಕ ಚಪಾತಿಗೆ ಎರಡು ಸೆಟ್ ಆಗ್ಬಿಡುತ್ತ. ಚಿಂತ್ ಬಿಟ್ಟು ಊಟ ಮಾಡ್ತಾರ ಬಿಸಿ ಬಿಸಿ ಅಂತೆ ಉಣ್ಣು ಹೊತ್ತಿಗೆ ಅಂತ ಹೇಳಿ ಊಟ ಚಪಾತಿ ಮಾಡಾತೀನಿ. ಈ ಕಡೆ ಪನ್ನೀರ್ ಇದ್ದು ನೋಡ್ರಿ, ಮನ್ಯಾಗ ಪನ್ನೀರ್ ಇತ್ತು ತಂದಿದ್ದ, ಹಂಗಾಗಿ ಪನ್ನೀರ್ದ ಏನೈತಿಲ್ಲ ಗ್ರೇವಿ ತರ ಮಾಡ್ಬಿಟ್ಟೆ. ಇದು ಅನ್ನಕ್ಕ ಚಪಾತಿಗೆ ಎಲ್ಲದಕ್ಕೂ ಸೆಟ್ ಆಗ್ಬಿಡುತ್ತ. ಮಾಡಿದ್ನ ಎರಡು ಒಂದ ಸಲ ಆಗ್ಬಿಡುತ್ತಂತೆ ಮಾಡಿದೆ. ಇವತ್ತಿಂದ shopping ಲಾಗ್ ಏನೈತಿಲ್ಲ ನಮ್ದು ಇಷ್ಟ ಐತ್ ನೋಡ್ರಿ. ಮಳೆಗಾಲದಾಗ ಯಾವ್ದಿಲ್ಲ ಅಂತಂದ್ರು ಒಂದು ನಡೀತಿರಂಗಿಲ್ಲ, ಕೆಲಸ ಇರ್ಲಿ ಬಿಡ್ಲಿ ಅಂತ ಹೇಳಿ. ಈ ಲಾಗ್ ಏನಾರ ನಿಮ್ಗೆ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.